ನೋಡಿ ಛತ್ರಿ. ವಾ, ಓ ಮೈ ಗಾಡ್, ಹಿಂಗೆ ಇಟ್ಕೋಬೇಕಾ? ವಾವ್, ನೋಡ್ರಿ, ಬಿಸಿಲಲ್ಲಿ ನನ್ನ ಹೆಂಡ್ತಿ ಟ್ಯಾನ್ ಆಗ್ತಾಳೆ ಅಂತ ಛತ್ರಿ ತಂದಿರೋದು. ಅದು ಬಂದ್ಬಿಟ್ಟು ಇಲ್ಲಿ ನೋಡಿ. ವೆಯ್ಟ್ ಮಾಡು, ನನ್ನ ಗಂಡನ ನಿನಗೆ ತೋರಿಸ್ತೀನಿ, ತೋರಿಸ್ತಾರೆ ಬಿಡಲ್ಲ ನಾನು, ಗೊತ್ತಾಯ್ತಾ? ನೋಡು, ಹೀರೋಯಿನ್ನು.
ಹಾಯ್.
ಎಲ್ಲರೂ ಎಲ್ಲ ಇಲ್ಲ ಅಂತಾರಲ್ಲ, ಹೇಳು.
ಎಲ್ಲ ಇಲ್ಲಪ್ಪ ಇದ್ದಾರೆ ನಮ್ಮ ಮಮ್ಮಿಗೆ ಡ್ಯಾಡಿ.
ಇಲ್ಲ ಅಂತ. ನನ್ನ ಗಂಡ ಹೀರೋ ತರ ಅವನೇ. ಹೀರೋ ಕೇಳ್ರಿ.
ಈ ಮನೆ ಬಂದ್ರಲ್ಲ ಅವರಲ್ವಾ?
ಅವರಲ್ಲಪ್ಪ, ಚೀ, ಅವರಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಬನ್ನಿ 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 ಬನ್ನಿ, ಬೇಗ ಬೇಗ. ಇವತ್ತು ಬಂದ್ಬಿಟ್ಟು ನನ್ನ ಮನೆಯವರು ನನಗೆ ಏನೋ ಒಂದು ಗಿಫ್ಟ್ ತಂದಿದ್ದಾರೆ. ನೋಡಿದ್ರೆ ನೀವು ಖುಷಿ ಆಗ್ತೀರಾ. ಏನು ಗಿಫ್ಟು ಅಂತ ನೋಡ್ತಿದ್ದೀರಾ? ನೋಡಿ, ಟನ್ ಛತ್ರಿ ತಂದಿದ್ದಾರೆ ನಮ್ಮ ಮನೆಯವರು ನನಗೋಸ್ಕರ. ಇದೇನು ಅಂತ ಹೇಳಿದ್ರೆ, ಯಾವುದೋ ಒಂದು ಮೀಟಿಂಗ್ ಹೋಗಿದ್ರಂತೆ, ಆ ಮೀಟಿಂಗಲ್ಲಿ ಛತ್ರಿ ತಂದಿದ್ದಾರೆ. ನೀವು ಹೇಳ್ತಿದ್ರಲ್ಲ ನಮ್ಮ ಮನೆಯವರು ನನಗೆ ಏನೂ ತರಲ್ಲ ಏನೂ ತರಲ್ಲ ಅಂತ. ನೋಡಿ, ಛತ್ರಿನ ಬೇಕಾದ್ರೆ ಆನ್ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಸುಮ್ಮನೆ ಯಾಕೆ ಇದು ಮಾಡ್ತಿದ್ರ? ನೋಡಿ ಛತ್ರಿ. ವಾ, ಓ ಮೈ ಗಾಡ್, ಹಿಂಗೆ ಇಟ್ಕೋಬೇಕಾ? ವಾವ್, ನೋಡ್ರಿ, ನಮ್ಮ ಮನೆಯವ್ರು ನನಗೋಸ್ಕರ ಹೆಂಗ್ ಇದೇನಿದು? ಬಿಸಿಲಲ್ಲಿ ನನ್ನ ಹೆಂಡ್ತಿ ಟ್ಯಾನ್ ಆಗ್ತಾಳೆ ಅಂತ ಛತ್ರಿ ತಂದಿರೋದು. ಅದು ಬಂದ್ಬಿಟ್ಟು ಇಲ್ಲಿ ನೋಡಿ, ಯಾವ ಕಂಪ್ನಿ ಇದು? ಯಾವ್ದು? ಇದು ಸಿಮೆಂಟ್, ಇದು ಸಿಮೆಂಟ್ ಕಂಪ್ನಿಯಿಂದ ತಂದಿದ್ದಾರೆ ನಮ್ಮ ಮನೆಯವರು ಛತ್ರಿನ. ವಾವ್, ಬನ್ನಿ ಬನ್ನಿ ನೋಡಿ. ನೀವು ಹೇಳ್ತಿದ್ರಲ್ಲ ಆಗದೇ ಇಲ್ಲ ತರದೇ ಇಲ್ಲ ಅಂತಿದ್ರಲ್ಲ, ನೋಡಿ ಛತ್ರಿನ. ಇವಾಗಾದ್ರೂ ಒಪ್ಕೋತೀರಾ ನಮ್ ಗಂಡ ಇದ್ದಾರೆ ಅಂತ? ನಮ್ ಗಂಡ ಇದ್ದಾರೆ ಅಂತ ನೀವು ಒಪ್ಕೋಬೇಕು. ಅಲ್ಲಿಗಂಟ ನಾನು ಬಿಡಲ್ಲ. ಛತ್ರಿ ತಂದಿದ್ದಾರೆ ನಮ್ಮ ಮನೆಯವರು ನನಗೋಸ್ಕರ. ನೀವು ನಮ್ಮ ಮನೆಯವರು ಮೀಟ್ ಮಾಡ್ಬೇಕು ಅಂತ ಯಾಕೆ ಅನ್ಕೋತಿದ್ದೀರಿ? ಅವ್ರು ಯಾರು? ಭಾಗ್ಯ, ಭಾಗ್ಯ, ನೀನ್ ಯಾಕೆ ನಮ್ಮ ಮನೆಯವ್ರು ಮೀಟ್ ಮಾಡ್ಬೇಕು ಹೇಳಿ? ಹಾ, ಆ ಮಮತಾ, ಮಮತಾ ಏಕೆ ಇಷ್ಟೊಂದು ಕಮೆಂಟ್ ಹಾಕ್ತೀಯಾ? ಲೀನಾ, ವಿಡಿಯೋ ಮಾಡೋದು ನಿಂಗೆ ಇಷ್ಟ ಆಗಿಲ್ಲ ಅಂದ್ರೆ ಬಿಟ್ಬಿಡಿ. ಯಾಕೆ ಸುಮ್ಮನೆ? ನೋಡ್, ನಮ್ಮ ಮನೆಯವ್ರು ತಂದಿಲ್ಲ, ನಮ್ಮ ಮನೆಯವ್ರು ಕೊಟ್ಟಿಲ್ಲ. ನಿಮ್ಮ ಮನೆಯವ್ರು ಇದಾರ ಇಲ್ವಾ? ನಿಜನಾ ಸುಳ್ಳ? ನೋಡಮ್ಮ, ಇದ್ದಾರೆ. ಇಲ್ದೇನೆ ಈಗ ಛತ್ರಿ ತತ್ತಿದ್ರ, ಇಷ್ಟನ್ನೇ ಇಷ್ಟು ಮನೆ ಕಟ್ತಿದ್ರ? ನೋಡಮ್ಮ, ನನ್ನ ಗಂಡನ ಬಗ್ಗೆ ನೀನು ಮಾತಾಡ್ಬೇಡ. ನಿನ್ ಬಗ್ಗೆ ನಾನು ಮಾತಾಡ್ತೀನ? ನಿನ್ ಗಂಡನ ಬಗ್ಗೆ ನಾನು ಮಾತಾಡ್ತೀನ? ಭಾಗ್ಯ, ಮಮತಾ, ನೀವಿಬ್ರೇ ನನ್ನ ಟಾರ್ಗೆಟ್, ನೀವಿಬ್ರೇನೆ. ಎಷ್ಟು ಇದು ಮಾಡ್ತೀರಾ ಮಾಡ್ಕೊಳ್ರಿ, ನನಗೇನು ತಲೆ ಕೆಡ್ಸ್ಕೊಳ್ಳ. ನನ್ನ ಗಂಡನ ಬಗ್ಗೆ ಮಾತಾಡಿದ್ರಲ್ಲ, ನೋಡು ನನ್ನ ಗಂಡ ತಂದವ್ರು. ತೋರ್ಸು ನಿನ್ ಗಂಡನ ತಂದಿರೋದು, ವಿಡಿಯೋ ಮಾಡಿ ನನಗೆ ಸೆಂಡ್ ಮಾಡು, ಆಯ್ತಾ? ನನ್ನ ಗಂಡ ತಂದವ್ರು. ಗಂಡ ಇಲ್ಲ, ಗಂಡ ಇಲ್ಲ, ಗಂಡ ಇಲ್ಲ, ಎಷ್ಟು ಸತಿ ಹೇಳ್ತಿ ಗಂಡ ಇಲ್ಲ ಅಂತ? ಬಾ ತೋರಿಸ್ತೀನಿ ಈಗ. ಗಂಡ ರೀ ಬರ್ತಾರೆ, ವೆಯ್ಟ್ ಮಾಡು. ನನ್ನ ಗಂಡನ ನಿನಗೆ ತೋರಿಸ್ತೀನಿ, ತೋರಿಸ್ತಾರೆ ಬಿಡಲ್ಲ ನಾನು, ಗೊತ್ತಾಯ್ತಾ? ನೋಡು, ಛತ್ರಿ ನನಗೋಸ್ಕರ ತಂದಿರ ನನ್ನ ಗಂಡ. ವಾ, ಮುಚ್ಚೋದು ಐತಿ. ಹಿಂಗೆ ಅಮ್ಮ I love you ಕಣ್ರಿ, I love you Bubu, I love you, I love you so much. ನಿಮ್ಮ ಗಂಡಿನೂ ತರ್ಸ್ಕೊಳ್ರಿ. ನಿಮ್ಮ ಗಂಡ ಏನು ತಂದ್ಕೊಡ ಮಮತಾ, ನಿನ್ನ ಗಂಡ ಏನು ಕೊಡ್ಸಲ್ಲ, ನೀನು ಬರೀ ಸುಳ್ಳು ಮುಂಡ್ರಿ. ಅಯ್ಯೋ, ನಿನ್ ಗಂಡ ಚಂದ್ರ ಛತ್ರಿ ನೋಡಿ, ಟೀ ಸಪ್ ತಂದವನೇ, ಚಾಕ್ಲೇಟ್ ಟೀ ಸಪ್ಪು ನೋಡಿ, ಚಾಕ್ಲೇಟ್ ಟೀ ಸಪ್ಪು. ಆಹಾ, ಏನ್ ಗಮ್ಮಂತದ್ ನೋಡು. ನಿನ್ ಗಂಡ ತಂದ್ಕೊಟ್ಟವನ? ನಿನ್ ತಂದ್ಕೊಟ್ಟಿದ್ರೆ ತೋರ್ಸು, ಮತ್ತೆ ವಿಡಿಯೋ ಮಾಡು. ನಾನು ವಿಡಿಯೋ ಮಾಡಿರೋದಕ್ಕೆ ಹೇಳ್ತಿದ್ಯಲ್ಲೇ ಮಮತಾ, ನೀನ್ ವಿಡಿಯೋ ಮಾಡು. ಅದ್ರಲ್ಲಿ ಬೇರೆ ಫೋನ್ ಮಾಡಿ 1 ಗಂಟೆ ಕುಯ್ತಾಳೆ. ನಿನ್ ಗಂಡ ಅವರ ನಿಜವಾಗ್ಲೂ ಅವರ, ಆ ಬದುಕು ಅವರ ನಿಜವಾಗ್ಲೂ ಅವರ ಅಂತ ಕೇಳ್ತಾಳೆ. ಏ ತೋರ್ಸಲ್ಲ ನಾನು ನನ್ನ ಗಂಡನ, ನನ್ನ ಗಂಡನ ತೋರ್ಸಿದ್ರೆ ದೃಷ್ಟಿ ಆಗುತ್ತದೆ. ಅಯ್ಯೋ, ನನ್ನ ಗಂಡ ಬಂಗಾರ ಕಣವ, ನನ್ನ ಗಂಡ ನೀವು ಯಾಕೆ ನೋಡಬೇಕು? ನನ್ನ ನೋಡ್ರೆ ಸಾಕಲ್ವೇ? ನನ್ನ ಗಂಡನೇ ಯಾಕೆ ನೋಡಬೇಕು? ನಾನು ತೋರ್ಸಲ್ಲ ಅಂದರೆ ತೋರ್ಸಲ್ಲ. ನೋಡ್ರಿ, ಟೀ ಸಪ್ ತೆಗೆದವ್ರೆ, ಅದು ಚಾಕ್ಲೇಟ್ ಟೀ ಸಪ್ ಎಷ್ಟು ಗಮ್ಮಂತ ಇದೆ. ಇವಾಗೆಲ್ಲ ಇದೆಲ್ಲ ತರೋರು ನನ್ನ ಗಂಡ ತಾನೇ, ನನ್ನ ಸಂಸಾರ ನಡೆಸೋರು ನನ್ನ ಗಂಡ ತಾನೇ. ಮತ್ತೆ ಯಾಕ್ರೆ ನಿಮಗೆ ಒಟ್ಟೂರಿ? ಅಯ್ಯೋ, ಹಿಂಗಾಡ್ಬಿಡ್ತಾಳೆ ಹಂಗಾಡ್ಬಿಡ್ತಾಳೆ ಹಿಂಗ. ಏ ನಾನು ನನ್ನ ಥರ ಆಡ್ತಾ ಇದ್ದೀನಿ, ನಾನು ನಿಮ್ಮ ಥರ ಆಡ್ತಾ ಇಲ್ಲ, ಅರ್ಥ ಆಯ್ತಾ? ನಾನು ನಿಮ್ಮ ಥರ ಆಡೋಕ್ಕೆ ಬರಲ್ಲ ನನಗೆ. ಮೆತ್ತಗೆ ಮಾತಾಡಿ, ಬೋಧನೆ ಹೇಳಿ, ನೀತಿ ಹೇಳಿ, ಪಾಠ ಹೇಳಿದ್ರೆ ಯಾರು ಕೇಳಲ್ಲ ಮುಂಡರ, ಹೋಗ್ರಿ. ಅದೇನೇ ನಿಮಗೆ ಬೊಯ್ದು ಹೇಳ್ರಿ, ನಿಮ್ಗೇನೋ ಇದು ಹೇಳ್ರಿ. ಇವಾಗ ನೋಡಿ, ಇದು ಹೇಳ್ದಲ್ಲ, ಇದ್ರ ಬಗ್ಗೆ ಚುರುಕು ಅನ್ಸುತ್ತೆ. ಅದೇ ನೀತಿ ಪಾಠ ಹೇಳಿದ್ರೆ ಹೌದಾ ಅಷ್ಟೇ, ಪ್ರತಿಕ್ರಿಯೆ ಇಲ್ವಲ್ಲ, ಅದು ಅಷ್ಟೇ ನಿಮ್ಮ ಜೀವನ. ಹೋಗ ಮುಂಡರ. ಟೀ ಸತ್ತು ಇಲ್ಲಿ ಜೋಡ್ಸ, ಏ ದೊಡ್ಡ ಕಣ್ರಿ ಇದು. ರೀ ರೀ ರೀ, ಕೇಳಿಸ್ಕೊತಾನೆ ಇಲ್ಲ, ಬರ್ತಾರೆ. ಒಂದ್ ದಿವಸ ಕರ್ಕೊಂಬಂದು ತೋರಿಸ್ತೀನಿ. ಒಂದ್ ದಿವಸ ಇಬ್ರು ಡ್ಯುಯೆಟ್ ಸಾಂಗ್ ಆಡ್ತೀವಿ. ಡ್ಯುಯೆಟ್ ಸಾಂಗ್ ಆಡಿದಾಗ ನೋಡುವಿ. ಮಮತಾ, ನಿನಗೆ ಟಾರ್ಗೆಟ್ ಕಣೆ, ಟಾರ್ಗೆಟ್. ನಿನ್ನನ್ನು ಬಿಡಲ್ಲ. ಎಲ್ಲ ವಿಡಿಯೋದಲ್ಲಿ ನಿನ್ನನ್ನು, ಇನ್ಯಾರೋ ಅವಳಲ್ಲ, ಆ ಚೆನ್ನವ, ಅವಳನ್ನ ಇಬ್ರನ್ನೂ ಬಿಡಲ್ಲ. ಅಂದೇರಾ ಆ ಮಂಜುಳನ್ನ ಮಾ ಅವಳು ಒಸ್ಸಿ ಕಮೆಂಟ್ ಹಾಕ್ತಾಳೆ. ಲೇ, ಕಮೆಂಟ್ ಹಾಕೋಕ್ಕಿಂತ ಮೊದಲು ಅಯ್ಯೋ ಹುಚ್ಚಿ ಥರ ಆಡ್ಬೇಡ್ರಿ, ನೀವು ಹುಚ್ಚಿ ಥರ ಆಡ್ತಿರೋದು, ನಾನಲ್ಲ. ಬನ್ರಿ, ಅಯ್ಯೋ ಬರ್ರಿ, ನಾನು ಹಾಲು ತರಬೇಕು ಬೇಕು. ರೀ, ಬಾದಾಮಿ ಹಾಲು ಕುಡಿತೀರಾ, ಹಾರ್ಲಿಕ್ಸ್ ಕುಡಿತೀರಾ? ಏನು ಅಂದ್ರೆ ರೀ, ಬಾದಾಮಿ ಹಾಲು ಬೇಕಾ ಹಾರ್ಲಿಕ್ಸ್ ಬೇಕಾ ಹೇಳಿ ರೀ. ನಮ್ಮ ಮನೆಯವ್ರು ಯಾಕೆ ಮಲ್ಕೊಬಿಟ್ಟಿದ್ದಾರೆ ಅದನ್ನು ಅಲ್ಲಿ ತೋರಿಸ್ತೀರಿ. ನಮ್ಮ ಮನೆಯವರು ಮಲ್ಕೊಬಿಟ್ಟಿದ್ದಾರೆ ಅಲ್ವಾ? ಅಯ್ಯೋ, ಕಕ್ಕ ಮಾಡ್ತಾ ಇದ್ದಾರೆ, ತೋರ್ಸಕ್ಕಾಗಲ್ಲ ಕಣ್ರಿ, ಸಾರಿ. ಅಯ್ಯೋ, ಆಮೇಲೆ ರೀ ಹಾಲು ಕೊಡ್ಲಾ ರೀ? ಮಾತಾಡ್ತಾ ಇಲ್ಲ ಅವರು. ಬನ್ನಿ ಹಾಲು ತಗೊಬರೋಣ. ಅಯ್ಯೋ, ಹಾಲು ತಗೊಬತ್ತೀನಿ ಹೋಗ್ಬಿಟ್ಟು. ಚೇಂಜ್ ಇಲ್ವಲ್ಲ, ಚೇಂಜ್ ರೀ, ಚೇಂಜ್ ಕೊಡ್ರಿ. ಏನು ಅಂದ್ರೆ ಹಾಂ ಎಲ್ಲಿಟ್ಟಿದ್ದೀರಾ? ನೀವು ಹೇಳೋದೆಲ್ಲ ಕೇಳಿಸಲ್ಲ, ಇಲ್ಲಿ ಯಾರು ಕೇಳ್ತಾನೆ ಇರ್ತಾರೆ. ನಿಮ್ಮ ಮನೆಯವರು ಹಾಲು ತಂದ್ರ, ನಿಮ್ಮ ಮನೆಯವರು ಹಾರ್ಲಿಕ್ಸ್ ತಂದ್ರ, ನಿಮ್ಮ ಮನೆಯವ್ರು ಬೋರ್ಮಿಟ ತಂದ್ರ, ಎಲ್ಲ ಹೊತ್ಕೊಂಡು ಹೋಗ್ಬಿಟ್ಟು ಚಿಲ್ಲರೆ ಕಾಸನ್ನೆಲ್ಲ.
ಮಾತ್ರೆ ಇಲ್ಲೇ ಐತಿ. ಪುಣ್ಯಾತ್ಮ ಮಾತ್ರೆ ಇಲ್ಲ ಇಲ್ಲ ಅಂತಿದ್ದ. ಮಾತ್ರೆ ಇಲ್ಲ, ಇಲ್ಲೇ ಐತಲ್ರಿ ಮಾತ್ರೆ. ಅಯ್ಯಪ್ಪ, ಹಾಲು ತಗೊಬರ್ಬೇಕು.
ಎರಡು.
ರೀ, ಸಾಮಾನು ತಗೊಂಡು ಹೋಗ್ತಿದೀನಿ. ನಮ್ಮ ಜೀವನ ನೋಡ್ರಿ. ಅಂಗಡಿಗೆ ಹೋದ್ವಾ, ಸಾಮಾನು ತಗೊಂಡ್ವಾ, ಬಂದ್ವಾ, ಇದೇ ನಮ್ಮ ಜೀವನ. ಹೇಳ್.
ಯವ್ವ ಯವ್ವ ಯವ್ವ, ಏನವ ಬಿಸಿಲು ಬಿಸಿಲು ಮೊಕ್ಕೊರಿತಾ ಇದೆ ಅವ್ವ. ಈ ಬಿಸಿಲಲ್ಲಿ ಗಾರೆ ಕೆಲಸದವರು, ಇದು ಮಾರೋರು, ತರಕಾರಿ ಮಾರೋರು ಹೆಂಗಾರ ಕೆಲಸ ಮಾಡೋರು ಕಣೋ ಕಾಣ ಕಣವ. ಒಸಿ ಬಿಸಿಲ, ಅಯ್ಯೋ ಅತ್ತರಿತದೆ ಬಿಸಿಲು.
ನಮ್ಮ ಮನೆ ಹಿಂದೆಗಡೆ ಮನೆ ಎದುರುಗಡೆ ಮನೆ ಕಟ್ತಾವ್ರ.
ಅಮ್ಮ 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 ಅಮ್ಮ, ಅದ್ರಲ್ಲಿ ಬೇರೆ ನೋಡವ ಧೂಳು ಮಾಡಿ ಬಿಟ್ಬಿಡ್ತಾರೆ.
ಮನೆ ಕಟ್ತೆ ಧೂಳು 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 ಕಣಪ್ಪೋ.
ಇಲ್ಲಿ ಬೇರೆ ನಮ್ಮ ಮನೆ ಎದುರುಗಡೆ ಮನೆ ಕಟ್ತಾವ್ರ, ಧೂಳು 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 ಧೂಳು.
ಏನು ಧೂಳು, ಏನು ಧೂಳು ನೋಡ್ರಿ, ಎಷ್ಟು ಮನೆ ಕಟ್ತಾವ್ರ.
ಅವ್ವ ಅವ್ವ, ದಿನ ಗುಡ್ಸಿದ್ರು ಒರೆಸಿದ್ರು ಹೋಗಲ್ಲ ಧೂಳು.
ಇವ್ರದೆಲ್ಲ ಗಲೀಜು ಗಲೀಜು.
ಅವ್ರಿಗೆ ಹೇಳಿದ್ರೆ ಪಾತ್ರೆ ಕಟ್ಕೋಬೇಕು, ಅದೇನೋ ಕಟ್ಕೋತಾರಲ್ಲ, ಅದು ಕಟ್ಕೊಂಡೇ ಇಲ್ವಲ್ಲ.
ರೀ, ಕಸ್ತೋನ್ ಬಂದಾನ ಕಣ್ರಿ.
ಅಯ್ಯೋ ಕರ್ಮ ಕಾಂಡ ಕಡವೋ.
ಅಯ್ಯೋ, I love ತಾರ್ ಅಂದ್ಬಿಟ್ಟೆ. ಬೈಕಲ್ಲಿ ಬರ್ತಾ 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 ನೋಡ್ರಿ ಫ್ರೆಂಡ್ಸ್, ಅವ್ನ್ ತಾರ್ನವ್ನ ಅಲ್ಲೇ ನಿಂತ್ಕೊಂಡ್ಬಿಟ್ಟವನೆ. ಅಯ್ಯೋ, I love ತಾರ್ ಅಂದೆ, ಅವನೆಲ್ಲೋ ನಾನು ಅವನಿಗೆ ಲವ್ ಅಂತ ಹೇಳ್ಕೊಂಡಿದ್ದೀನಿ ಅಂತ ತಿಳ್ಕೊಂಬಿಟ್ಟವನೆ, ನಿಂತ್ಕೊಂಡೇ ಬಿಡ್ತಾವನೆ. ನನ್ಗೆ ಹೆದರಿಕೆ ಆಯ್ತೈತೆ. ಅಯ್ಯಪ್ಪ, ನನ್ಗೆ ಹೋಗಕ್ಕೆ ಭಯ ಆಗ್ತೈತೆ ಫ್ರೆಂಡ್ಸ್. ನೋಡಿ, ಅಲ್ಲೇ ಇದೆ ಗಾಡಿ. I love ತಾರ್ ಅಂತ ಹೇಳ್ದೆ. ಆ ಮಹೇಂದ್ರ ತಾರ್ ಅಂತ ಬರುತ್ತಲ್ಲ ಜೀಪು, ಅದು ನೋಡ್ಬಿಟ್ಟು I love you ತಾರ್ ಅಂದೆ. ಅವನೆಲ್ಲ ನನಗೆ ಲವ್ ಅಂದ್ಬಿಡ್ತಾರೆ ಅಂದ್ಬಿಟ್ಟು ನಿಂತ್ಕೊಬಿಟ್ಟವನೇ. ನನಗೆ ಹೆದರಿಕೆ ಆಯ್ತೈತೆ. ಮೈ ಗಾಡ್, ವಾ, ಹೋಗ್ತಾನೆ ಇಲ್ಲ ಅವನು. ಅಯ್ಯಯ್ಯೋ, ಏ ಹೋಗಪ್ಪ ಪುಣ್ಯಾತ್ಮ ದೇವರೇ. ಇವನ್ I love ತಾರ್ ಅಂತ ಹೇಳಿದ್ದು, ಇವನ್ನೆಲ್ಲ ನನಗೆ ಲವ್ಗೆ ಅಂದ್ಬಿಟ್ಟವನೆ ಅಂದ್ಬಿಟ್ಟು ನಿಂತ್ಕೊಬಿಟ್ಟವನು. ಎಂತ ಜನರಿರ್ತಾರೆ ಫ್ರೆಂಡ್ಸ್, ಎಂತ ಜನರಿರ್ತಾರೆ. I love ತಾರ್ ಅಂದಿದ್ದು ಅಷ್ಟೇನೆ. ಅಯ್ಯೋ ಪೀಡೆ ನನ್ ಮಗ ಅಲ್ಲಿ ಹೋಗ್ತಾ ಇದ್ದಾನೆ ನೋಡಿ. ಅಲ್ಲ, ಹಿಂದೆನೆ ಬಂದ್ಬಿಡೋದ. ನಾನು ಇಷ್ಟು ಚೆನ್ನಾಗಿದ್ದೀನಿ ಚಂದುಳ್ಳಿ ಚೆಲ್ವೆ ಅಂತ ನಾನು ನೋಡ್ಬಿಟ್ಟು ಇಷ್ಟಪಟ್ಬಿಟ್ಟು ಓಡ್ ಬಂದ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಏನ್ ಮಾಡ್ಲಿ ಈಗ ನೋಡಿ. ಅವ್ವ ಬರ್ತಾ ಇದ್ದಾನೆ. ಓ ಮೈ ಗಾಡ್, ಅವನು ಕಟ್ಟಿಂಗ್ ಗಿಟ್ಟಿಂಗ್ ಆಗ್ಬಿಟ್ಟನು. ಅಯ್ಯಯ್ಯಪ್ಪ, ಹೋಗ್ತಾ ಇದ್ದಾನೆ ಅಲ್ಲಿ ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದಾನೆ ಅಲ್ಲಿ. ಅಯ್ಯೋ, ನಾನು ಹೋಗೋ ಗಂಟ ಹೋಗದೆ ಇದ್ರೆ ನಿಂತ್ಕೊಬಿಟ್ಟಿದ್ದ, ಹಿಂದೆನೇ ಬಂದ್ಬಿಟ್ಟವನೇ. 1 ಅವರ್ 1 ಕಿಲೋಮೀಟರ್ ದೂರದಿಂದ ಬಂದ. ಅಯ್ಯೋ, ಭಯ ಆಗೋಯ್ತು ಫ್ರೆಂಡ್ಸ್, ತುಂಬಾ ಭಯ ಆಗೋಯ್ತು, ಹೆದರ್ಕೊಬಿಟ್ಟೆ. ನನ್ನಂತ ಹೀರೋಯಿನ್ಗಳ ತರ ಇರೋರಿಗೆ ಯಾರು ಕಿಡ್ನಾಪ್ ಮಾಡ್ಬಿಟ್ರೆ ಏನ್ ಮಾಡ್ಲಿ? ಆಮೇಲೆ ನನ್ನ ಗಂಡಂಗೆ ನಾನು ಏನಂತ ಮಕ ತೋರಿಸ್ಲಿ ಹೇಳಿ ಫ್ರೆಂಡ್ಸ್? ನನ್ನ ಗಂಡಂಗೆ ನಾನು ಮೋಸ ಮಾಡ್ದಂಗೆ ಆಗಲ್ವಾ? ನೀವ್ ಹೇಳಿ, ನನ್ನ ಗಂಡಂಗೆ ಮೋಸ ಮಾಡ್ದಂಗೆ ಆಗಲ್ವಾ? ಅದಕ್ಕೋಸ್ಕರ ಭಯ ಆಗೋಯ್ತು. ಅಯ್ಯಪ್ಪ, ನನ್ನನ್ನು ಕಿಡ್ನಾಪ್ ಮಾಡ್ಬಿಡ್ತಿದ್ದ ಅವನು. ತಾರ್ ಅಂದೆ, I love you ತಾರ್ ಅಂದೆ, ಅದೇ ಮಹೇಂದ್ರ ತಾರ್ ಅಂದಿದ್ ನಾನು. ಇವನು ನನ್ಗೆ ಅನ್ಬಿಡ್ತಾವಳೆ ಅಂತ ಬಂದ್ಬಿಟ್ಟವನು ಹಿಂದಗಡೆ. Oh my God, oh my God.
ನೋಡಮ್ಮ, ಇವಳು ಹೀರೋಯಿನ್ ಅಂತ, ನನ್ನ ಮಗಳು ಹೀರೋಯಿನ್ನು.
ಹಾಯ್.
ಏ, ಡ್ಯಾಡಿ ಇದಾರೆ ತಾನೇ? ನಿಮ್ ಡ್ಯಾಡಿ?
ಹೌದು.
ನೋಡಿ, ಇಲ್ಲ ಅಂತಾರಲ್ಲ ಎಲ್ಲರೂ.
ಎಲ್ಲ ಇಲ್ಲಪ್ಪ, ಇದಾರೆ ನಮ್ಮ
ಎಲ್ಲ ಇಲ್ಲ ಅಂತಾರಲ್ಲ, ಹೇಳು ಒಂದ್ ಸ್ವಲ್ಪ.
ಎಲ್ಲ ಇದಾರಪ್ಪ, ಡ್ಯಾಡಿಗಳು ಜಾಸ್ತಿ ಅವ್ರೆ ಅವ್ರಿಗೆ.
ನಾನ್ ಡ್ಯಾಡಿ ಆಗ್ತೀನಿ, ನಾನ್ ಡ್ಯಾಡಿ ಆಗ್ತೇನೆ ಅಂತಾರೆ.
ಇಲ್ಲ, ಇದಾರೆ ಅವ್ರೊಬ್ರು ಡ್ಯಾಡಿ.
ಇದಾರೆ, ಡ್ಯಾಡಿ ಇದಾರೆ, ಹೇಳಮ್ಮ.
ಇದಾರೆಲ್ಲ ಡ್ಯಾಡಿ ಮಮ್ಮಿ.
ಹಾಯ್, ಡ್ಯಾಡಿ ಇದ್ದಾರೆ ನೋಡಿದ್ರ? ನನ್ನ ಮಗಳೇ ಹೇಳಿದ್ಲ, ಒಪ್ಕೊಂಡ್ರ ಇವಾಗ್ಲಾರು ನನ್ನ ಹಸ್ಬೆಂಡ್ ಇದ್ದಾರೆ ಅಂತ. ಯಾರೋ ಕಾಲ್ಪನಿಕ ಅದು ಇದು ಅಂತ ಏನೇನೋ ಕಮೆಂಟ್ ಹಾಕ್ತಾರಲ್ಲ, ಛೀ, ಎಷ್ಟು ಮೋಸ ತಂದ್ರಿ.
ಅಲ್ಲಿ ನಮ್ಮ ಅಕ್ಕನ ಮನೆ ಹತ್ರ.
ನನ್ಗೆ ತಗೊಬನ್ನಿ ಅಂದ್ನಲ್ಲ.
ಹೌದಾ?
ಹ್ಞೂ.
ಅಯ್ಯೋ, ಇವ್ರು.
ನಾಳೆ ಶಿವರಾತ್ರಿ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡ್ತಾರೆ.
ಅವ್ನ.
ಹ್ಞೂ, ಏನಕ್ಕೆ ಬೇಕು?
ಅದೇ.
ಎಲ್ಲ ಪೂಜೆ ಸಾಮಾನು ತಂದ್ಬಿಟ್ಟಿದ್ದೀನಿ ನಾನು.
ಪೂಜೆ ಸಾಮಾನು ಫೋನ್ ಮಾಡೋಣ. 3000 ರೂಪಾಯಿ, 3000 ರೂಪಾಯಿ ಸಾಮಾನು ತಂದ. 3000 ರೂಪಾಯಿ ಸಾಮಾನು.
ದೀಪದೆಣ್ಣೆ ಎಲ್ಲ.
3000 ರೂಪಾಯಿ ಸಾಮಾನು ತಗೊಂಡ್ಬಂದವಳೆ. ಇದಕ್ಕೆ ಸ್ವಲ್ಪ ಬೇಡ.
ಅಯ್ಯೋ, ಏನ್ ಮಾಡಕ್ಕಾಗತ್ತೆ?
ಏನು ಮಾಡೋಕ್ಕಾಗಲ್ಲ. ನನ್ನ ಗಂಡ ಹುಸಿ ಇದಿಲ್ಲ. ನನ್ನ ಗಂಡ ಹೀರೋ ಹೀರೋ ತರ ಇದ್ರು. ಆದ್ರೆ ಯಾರು ನಿನ್ ಗಂಡನೇ ಇಲ್ಲ, ನಿನ್ ಗಂಡನೇ ಇಲ್ಲ ಅಂತ. ನನ್ ಗಂಡ ಹೀರೋ ತರ ಅವನೇ. ಹೀರೋ ಕೇಳ್ರಿ.
ಈ ಮನೆ ಬಂದ್ರಲ್ಲ ಅವರಲ್ವಾ?
ಅವರಲ್ಲಪ್ಪ, ಚೀ, ಅವರಲ್ಲ, ಸಲ್ಮಾನ್ ಖಾನ್ ಇದ್ದಂಗ ಅವ್ರೆ. Gym body. ಹಾಗೆ ಎಲ್ಲರೂ ಹೀರೋ, ಗಂಡನೇ ಇಲ್ಲ, ಗಂಡನೇ ಇಲ್ಲ, ಸುಮ್ ಸುಮ್ಮನೆ ಹೇಳ್ತೀಯ, ಸುಳ್ಳು ಹೇಳ್ತೀಯ ಅಂತಾರೆ. ಯಾರ ಸುಳ್ಳು ಹೇಳ್ತಾರೆ ಗಂಡ ಇದ್ರಿ? ನಿಜ ಹೇಳಿ. ಹಾ, ಹೇಳಾರ?
ಯಾರು?
ಹಾ, ಇವ್ರೆ ಅಲ್ಲ, ಎಷ್ಟ್ ಜನ ಗಂಡ ಇಟ್ಕೊಂಡು ನಾವು ಸುಳ್ಳು ಹೇಳಕ್ ಅರ್ಧ ಅಂತಾರಲ್ಲ. ಇವ್ರುಗಳಿಗೆಲ್ಲ ಏನ್ ಮಾಡಕ್ ಕೆಲ್ಸ ಇಲ್ಲ, ಹೇಳ್ತಾರೆ. ಗಂಡ ಗಂಡ ನಾವು ನೋಡಕ್ಕಂದ್ರೆ ನನ್ ಮುಖ ಪುಸ್ತಕ ಲವ್ ಆದಾಗ.
ನೀವು ಚೆನ್ನಾಗಿದ್ದೀರಲ್ವಾ? ಇವ್ರು ಚೆನ್ನಾಗವ್ರಲ್ವಾ?
ಹ್ಞೂ, ಬೆಳ್ಳಿಗೆ ಕೆಂಪಗಿಲ್ವಾ ನಾನು?
ಚೆನ್ನಾಗಿಲ್ವಾ?
ಚೆನ್ನಾಗಿದ್ದೀನಲ್ಲ. ನನ್ಗೆ ಹೀರೋ ತರ ಹುಡುಗ ಇರ್ಬಾರ್ದ? ಇರ್ತಾನೆ ತಾನೆ. ಮತ್ತೆ ಅಲ್ಲಿ ಹೇಳೋರ್ಗೆಲ್ಲ ಏನ್ ಮಾಡೋದು?
ಏನ ಹೇಳ್ಕೊಳ್ಳಿ ಬಿಡಿ.
ಆದ್ರೂನು ಇವಾಗ ಗಂಡ ಇಟ್ಕೊಂಡು ಇಲ್ಲ ಇಲ್ಲ ಅಂತ ಯಾಕೆ ಹೇಳ್ಬೇಕು ನಮ್ಗೆ? ಹೀರೋ ತರ ನನ್ ಗಂಡ, ಹೀರೋ ತರ. ನಾವು ಅವ್ರು ಫಸ್ಟ್ ನನ್ನ ಇಷ್ಟಪಟ್ಟು ಲವ್ ಮಾಡಕ್ ಬಂದಾಗ ಸೀನ್ ನಾಚಿಕೆ ಆಯ್ತಿರ್ಲಿಲ್ಲ.
ಪಾಪ.
ಅವರು ಕಣ್ಣಲ್ಲಿ ಕಣ್ಣಲ್ಲಿ ಒಂದು ಸಾಂಗ್ ಆಡ್ತಿದ್ರು. ಕಣ್ಣಲ್ಲಿ ಕಣ್ಣಲ್ಲಿ ಒಂದು ಸಾಂಗ್ ಆಡೋರು. ಲವ್ ಲೆಟರ್ ಬರ್ಕೊಡ್ತಿದ್ರು. ಲವ್ ಲೆಟರ್ ಬರ್ತಿ ಮತ್ತೆ ಕದ ತಿಂಡಿ ಒಳಗಡೆ ಹಾಕ್ತಿದ್ರು.
ಪಾಪ.
ಈಗ ನಿಮ್ದ್ರ ಆ ಥರ ಇತ್ತ ಲವ್ ಸ್ಟೋರಿ? ಇಲ್ಲ.
ಕಪ್ಪಗಿದ್ದ.
ಚೆನ್ನಾಗಿ.
ಬಯ್ಯ ಇದಾನಲ್ಲ, ಕೆಳಗಡೆ ಓಡಾಡ್ತಾನಲ್ಲ. ಅಂದ್ರೆ ದಪ್ಪಕ್ಕಿದ್ದ, ಕಪ್ಪು. ಕಪ್ಪುಗವನೇ, ದಪ್ಪ ದಪ್ಪಕವನೇ ಮದುವೆ ಮಾಡ್ಕೊಂಬಿಟ್ಟ ಅಂತಿದ್ರು.
ಅಯ್ಯೋ ಬೇಡ, ಹಂಗಿರ್ಬಾರ್ದು. ಸ್ಮಾರ್ಟ್ ಆಗಿರ್ಬೇಕು, ಹೀರೋ ತರ ಇರ್ಬೇಕು.
ಏನ್ ಮಾಡ್ತೀರಾ? ಬೈಯೋರು ಎಲ್ಲ.
ಅಯ್ಯೋ, ಆದ್ರೂ.
ಹೆಂಗ್ ಸಾಕಿ ಪಾಪ ಹುಡುಗಿನ ಅಲ್ಲಿಗೆ ಮದುವೆ ಮಾಡಿದ್ರು.
ಅಯ್ಯೋ ಅಯ್ಯೋ, ನೋಡಿದ್ರಾ? ನನ್ನ ಹಂಗೆ ಮಾಡಿದ್ರು ಕಣಮ್ಮ.
ನೋಡು, ಗಂಗಾವತಿಲಿ ಕೆಲ್ಸದಲ್ಲಿದ್ದ ಹುಡುಗ. ನಮ್ಮಪ್ಪ ದಾಸ್ಮಂತನ ಅಂತ ಕೊಡ್ದೆ ಹೋದ್ರು. ನಾವು ಒಳ್ಳೆ ಮಂತನ, ಅವ್ರು ದಾಸ್ಮಂತನ. ಅವ್ರು ಹಿಂಗ್ ಮಾಡ್ತಾರೆ. ನಮ್ಮ ಮಾವ ಸೋದ್ರು.
ನಾವು ಲಿಂಗಾಯತ್ರು, ನಮ್ ಗಂಡ ಗೌಡ. ನಮ್ ಕೊಟ್ಟಿಲ್ವಾ? ಏನ್ ಮಾಡಬೇಕು?
ಕೊಡ್ದೆ ಹೋದ್ರು.
ಬೆರ್ಕೆ ಜಾತಿ.
ರಾಣಿ ತರ ಇರುವೆ ಇವಾಗ. ಗಂಗಾವತಿಲಿ ಕೆಲಸ, ಗೌರ್ಮೆಂಟ್ ಕೆಲಸ. ಹುಡುಗ ಏನ್ ಚೆನ್ನಾಗಿದ್ದ ಅಂತೀರ? ಈ ವಿಷ್ಣುವರ್ಧನ್ ಇಲ್ವಾ, ಹಂಗಿದ್ದ.
ರಾಜಪುರೇ.
ನನ್ ಗಂಡನೂ
ರಾಜಪುರೇ, ನಿಮ್ ತಂಗಿ ಮಗಳು ರಾಜಪುರೇ, ನಿಮ್ ತಂಗಿ ನಿಮ್ ಕಾಲ್ ಕಟ್ಕತೀನಿ, ಮದುವೆ ಮಾಡ್ಕೊಡಿ ಅಂತ ನಾನು ಹುಡುಗ.
ಪ್ರಭಾಕರ್ ತರ. ಅಯ್ಯೋ.
ತುಂಬಾ ಇಷ್ಟಪಡ್ತಿದ್ದ. ತುಂಬಾ ಇಷ್ಟಪಡ್ತಿದ್ದ.
ನಮ್ ಗಂಡನು ಇಷ್ಟ, ನನ್ನ ಅಷ್ಟೇ ಇಷ್ಟಪಡ್ತಾನೆ. ಆದ್ರೆ ವಿಡಿಯೋಗಳು, ಟಿವಿಗಳು ಇದಕ್ಕೆಲ್ಲ ಬರಲ್ಲ ಅವನು, ಬರಲ್ಲ, ಮಕ್ಕ ತೋರ್ಸಲ್ಲ. ಈಗ ನಾವು ತೋರ್ಸು ಅಂತ ಹೇಳ್ಬಿಟ್ಟು ಇವಾಗ ಎಲ್ಲರೂ ಹೇಳ್ತಾರಲ್ಲ, ತೋರ್ಸು ತೋರ್ಸು ಇಷ್ಟೇ ಅಂತ ಹೇಳ್ತಾರೆ, ಬಲವಂತ ಮಾಡಕ್ಕಾಯ್ತಾ? ಹಾ, ಹೇಳ್ತಾರಲ್ಲ ಎಲ್ಲ ಜನಗಳು, ಜನಗಳಿಗೇನು ಬಾಯಿ ಮಣ್ಣಾಕ ಹೇಳ್ತಾರಲ್ಲ, ಅಯ್ಯೋ ಅವ್ನು ತೋರ್ಸು, ಮಕ ತೋರ್ಸು ಅಂತಾರೆ. ಅವಳು ಅವಳು ಮಂಜುಳಾ ಅನ್ನೋಳು, ಮಮತಾ ಅನ್ನೋಳು, ಲಕ್ಷ್ಮಿ ಅನ್ನೋಳು. ಅಯ್ಯೋ, ನಿಮ್ ಗಂಡ ಯಾಕೆ ನಿಮ್ಮ ಮಕ್ಕಳೇ ತೋರ್ಸಲ್ಲ? ನಮ್ಮ ಅಪ್ಪನ ಮನೇಲಿ ಭಾವಿಸ್ತಾರೆ, ನಮ್ಮ ಅಪ್ಪನ ಮನೇಲಿ ಅಳಿಯ ಬಂದ ಅಂತ ಭಾವಿಸ್ತಾರೆ, ಅಳಿಯನ್ ತರ ನೋಡ್ತಾರೆ, ಒಳ್ಳೇದು ಕೆಟ್ಟದ್ದು ಮಾಡ್ತಾರೆ. ಅದಕ್ಕಿಂತ ಬೇಕಾ?
ಅದೇಪ್ಪ, ಅದೇ ಸಾಕು. ಪ್ರೀತಿ ಅಂದ್ರೆ ಅಷ್ಟೇ ಸಾಕು.
ಅಷ್ಟೇನೆ. ಅಯ್ಯೋ, ಇವಾಗ ನಾಲ್ಕು ಜನ ಒಪ್ಪಿಸ್ಕೊಂಡು ನಾಲ್ಕು ಜನ ಇದು ಮಾಡೋಕ್ಕೋಸ್ಕರ ನಾನು ಮದುವೆ ಆಗಿಲ್ಲ ಅಲ್ವಾ? ನಾವು ಮನಸ್ಸಿಂದ ಮದುವೆ ಆಗಿದ್ವಿ. ನಾವು ಯಾರು ಮದುವೆ ಆಗಿಲ್ಲ, ಇವಳು ಗಂಡ ಇಲ್ಲ ಅಂದ್ರೆ ಆ ಇಂದ್ರವ.
ಅವ್ರು ಹೇಳಿಕ್ಕೆ ಸುಮ್ನೆ ಹ್ಞೂ ಅನ್ಕೋಬೇಕು,
ಹ್ಞೂ ಅಷ್ಟೇ. ಅಯ್ಯೋ, ಈಗ ಜನನ ಏನೇ ಮಾಡಿದ್ರು ಜನ ಒಪ್ಸಕ್ಕದ್ದ?
ಒಪ್ಸಕ್ಕಾಗಲ್ಲ.
ಜನ ನಂಬ್ಸಕ್ಕದ್ದ? ಇನ್ನಷ್ಟೇ ಕಂತೆ ಕಂತೆ ದುಡ್ಡು ತಗೊಂಡು ಅವ್ರ ಮುಂದೆ ಸುರಿದ್ರು ಅವ್ರನ್ನಂತೂ ಒಪ್ಸಕ್ಕಾಗಲ್ಲ. ಮತ್ತೆ ಯಾವ ಇದಕ್ಕೆ, ಯಾವ ಖುಷಿಗೆ ಅವ್ರನ್ನ ಒಪ್ಪಿಸ್ಬೇಕು?
Congratulation brother, congratulation.
ಕಿವಿಲಿ ಕೇಳ್ತಾ ಇರ್ಬೇಕು, ಈ ಕಿವಿಲಿ ಬಿಟ್ಬಿಡ್ತಾ ಇರ್ಬೇಕು.
ಪುಟ್ಟ.
ಆದ್ರೂ ಒತ್ತ ಒಟ್ಟ ಒಟ್ಟ ಅಂತಾರೆ. ಅಯ್ಯೋ ಗಂಡ, ಅಯ್ಯೋ, ಇವ್ರ ಗಂಡನ್ ಯಾಕೆ ತೋರ್ಸೋದೇ ಇಲ್ಲ, ಇವ್ರ ಗಂಡನ್ ಯಾಕೆ ಇದು ಮಾಡೋದೇ ಇಲ್ಲ? ನಮ್ಮ ಗಂಡ, ಅಯ್ಯಯ್ಯೋ, ಇವಾಗ ಗಂಡನ ಗೇದಾಕಿದ್ರೆ ಇದು ಮಾಡ್ತಾರೆ, ತಂದಾಕಿದ್ರೆ ಗಂಡ ಅನ್ನೋನು ಈಗ ನಾಲ್ಕು ಜನ ಮಧ್ಯೆಗೆ ಒಂದು ಹೆಣ್ಣಿಗೆ ಒಂದು ಗಂಡ ಬೇಕು ಅಷ್ಟೇ.
ಆಶ್ರಯ.
ಆಶ್ರಯ.
ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು.
ಹಾ, ಬೇಕು. ಇಲ್ಲ ಅಂದ್ರೆ ಪೋಳಿ ಪುರ್ಕರು ರೋಡಲ್ಲಿ ಹೋಗೋವು ಅವು ಇವುಗಳೆಲ್ಲ ಕಲ್ಲೊಡೆಯಕ್ಕೆ ಸ್ಟಾರ್ಟ್ ಮಾಡ್ತವೆ, ಕಣ್ಣು ಹಾಕಕ್ ಸ್ಟಾರ್ಟ್ ಮಾಡ್ತವೆ. ಇದರಿಂದ ಇರ್ಲೇಬೇಕಲ್ವಾ? ಹೇಳೋರು ಮುಂಡೇರ್ಗಳಿಗೆಲ್ಲ ಒಂದು ಇದು.
ಇವ್ರು ಸರಿ, ಧೈರ್ಯವಾಗಿ ಓಡಾಡ್ತಾರೆ.
ಅವಳು ಲೇಡಿ ಕಾನ್ಸ್ಟೇಬಲ್ ಅವಳು, ಲೇಡಿ ಡಾನ್ ಅವಳು, ಲೇಡಿ ಡಾನ್. ನಾವ್ ಹಂಗ ಆಗಕ್ ಆಗಲ್ಲ ಕಣವು. ಅವಳು ಅವಳ
ಒಂದೇ ತರ ಇರಲ್ಲ. ನಾನು ಅಷ್ಟೇಪ್ಪ.
ನನಗೆ ಗಂಡ ಇಲ್ಲ, ನಾನು ಹೆಂಗ್ ಬೇಕಾದ್ರೂ ಇರ್ತೀನಿ.
6 ಗಂಟೆ 5 ಗಂಟೆ ಆದ್ರೆ ಹೊರಗಡೆ ಹೋಗಕ್ಕೆ
ಅವಳು ಗಂಡ ಇಲ್ವಾ?
ಎದುರು ಮೊದ್ಲಿಂದಾನು ಹಂಗೇನೆ. ತುಂಬಾ ಎದುರ್ಕತೀನಿ. ಆಮೇಲೆ ಬಸ್ ಸ್ಟ್ಯಾಂಡ್ ಅಲ್ಲಿ
ನನಗೆ ಗಂಡ ಇಲ್ಲ ಅಜ್ಜಿ, ನಾನು ಹೆಂಗ್ ಬೇಕಾದ್ರೂ ಓಡಾಡ್ತೀನಿ, ಗಂಡ ಇಲ್ಲ. ಅವಳು ಗಂಡ ಇರೋಳು ಹೆಂಗ್ ಕಷ್ಟ ಅಲ್ವಾ?
ಒಂದ್ 6 ಗಂಟೆ ಆಯ್ತು ಅಂದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ತುಂಬಾ ಭಯ ನಂಗೆ.
ಅಯ್ಯೋ, ಈ ಗಂಡ ಕಟ್ಕೊಂಡು ಬಾಳ್ ಮಾಡೋದು ಸಾಕು, ಇದು ಮಾಡೋದು ಸಾಕು, ಇವ್ರುಗಳ ಇಳಿಸೋದು ಸಾಕು.
ಸೊಪ್ಪಿನ್ನ ಆಯ್ತಲ್ಲ ಮುಂಡೆ.
ಚೆನ್ನಾಗಿಲ್ಲ. ಹುಳ ಹೊಡೆದವೆ ಕಣವ.
ಚಿಗುರು ಚಿಗುರು ಆಯ್ತು.
ಏ, ಹುಳ ಹೊಡೆದವೆ. ಇಲ್ಲಿ ನೋಡಿ, ಇದು ಎಳೆ ಎಳೆದು, ಇವು ಬೇಕಾದ್ರೆ ಕಟ್ ಮಾಡಿ ಹಾಕ್ಬೋದು. ಇವು ಕಟ್ ಮಾಡಿ ಹಾಕ್ಬೋದು.
ನೋಡಿ ನೋಡೇ ಕಿತ್ಕೊ ಬಂದಿದ್ದೀನಿ.
ಚೆನ್ನಾಗಿ.
ಹೆಸ್ರು ಕಾಳು ನೆನೆ ಹಾಕಿದ್ದೀನಿ.
ಈ ಸೊಪ್ಪನ್ನ ನೀವು ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಆಮೇಲೆ ಬಿಡ್ಸ್ಕೋಬೇಕು.
ಏ, ಇಲ್ಲ.
ನೀವು ಇದನ್ನ ನೆನೆ ಹಾಕಿದ್ರೆ ಎಲ್ಲ ಬೇಕು ಬಂದ್ಬಿಡ್ತವೆ.
ನಾ ತೊಳಿತೀನಿ.
ಕೈಯಲ್ಲಿ ಹಿಂಗ್ ಅನ್ನೋದು.
ತೊಳಿತೀನಿ ನಾನು. ಜಾಲ್ರಿ.
ಕೈಯಲ್ಲಿ ಹಿಂಗ್ ಧೂಳು ಇದ್ರೆ ಕೆಳಗಡೆ ಕುಂತ್ಕೊತ.
ನಾನೇನ್ ಮಾಡ್ತೀನಿ, ಫಸ್ಟೇ
ಜಾಲ್ರಿ ಬೇಸಿನ್ಗೆ ಹಾಕ್ಬಿಟ್ಟು ನೀರನ್ನ ಡೈರೆಕ್ಟಾಗಿ ಬಿಟ್ಬಿಟ್ಟು ಹಿಂಗೆ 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 ತೊಳೆದ್ರೆ ಹೊಂಟೋಯ್ತದೆ. ಇದ್ರ ಮೇಲೆ ಮಣ್ಣು ಕುತ್ಕೊಳ್ಳಲ್ಲ, ಬರೀ ಧೂಳು ಅಷ್ಟೇ.
ತುಂಬಾ ಒಳ್ಳೇದು ಸೊಪ್ಪು ಕಣವ ಇದು.
ಹಾ.
ತಿಂತಾನೆ ಇರ್ಲಿಲ್ಲ ನಾನು, ಇದನ್ನ ಎದುರ್ಕೊಂಡು ಎದುರ್ಕೊಂಡು.
ನಾನು ಹೇಳಿದ್ಮೇಲೆ ತಿಂತಾ ಇರೋದು.
ಈಟು ಅಂತ.
ತಿಂತಾನೆ ಇರ್ಲಿಲ್ಲ.
ನಾನು ಹೇಳಿದ್ಮೇಲೆ.
ಇವಾಗ ಬೈದಿ ಬೈದಿ.
ಹೆಸರು ಕಾಳು ಹಾಕ್ಬೇಕಣವ, ಹೆಸರು ಕಾಳು ಹಾಕೋದು ತಂಪು. ಹೆಸರು ಕಾಳು ಹಾಕ್ಬೇಕು.
ಸಣ್ಣ ಕಾಳು, ಹೆಸರು ಕಾಳು, ಬೇಳೆ.
ಹೆಸರು ಕಾಳು ನೆನೆ ಹಾಕಿದ್ದೀನಿ, ಆಗಲೇ ನೆನೆ ಹಾಕ್ತೆ ನಾನು ನಿಮ್ಮ ಸೊಪ್ಪು ತಂದಿದ್ದು ನೋಡ್ಬಿಟ್ಟು.
ಆಮೇಲೆ ಇನ್ನು ಮೊಳಕೆ ಕಟ್ಟು ಸಾರ್ಗ್ ಹಾಕಿದ್ರೆ ಇನ್ನೂ ತಂಪು.
ನೀವು ತಂದ್ರಲ್ಲ, ಆವಾಗಲೇ ನೋಡ್ಬಿಟ್ಟು ನೆನೆ ಹಾಕ್ಬಿಟ್ಟೆ ಹೆಸರು ಕಾಳು, ಚೆನ್ನಾಗಿ ಸಾಫ್ಟಾಗಿ ಬೇಯಲಿ ಅಂತ. ನಾನು ಹೇಳಿದ್ಮೇಲೆ ಅಜ್ಜಿ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದು. ನುಗ್ಗೆ ಸೊಪ್ಪು ತಿಂತಿರ್ಲಿಲ್ಲ ಅವರು.
ಬಟ್ ನುಗ್ಗೆ ಸೊಪ್ಪು ತಿನ್ಬೇಕು, ಒಳ್ಳೇದು. ತಿನ್ನಿ ನೀವು.
ನಿಮ್ಗೆ ತವ್ರ ಮನೇಲಿ ಕೊಡ್ತಾರಲ್ಲ ವಸ್ತ್ರ ಎಲ್ಲ.
ಕೊಡ್ತಾರೆ.
ಗೌರಿಗೆ
ತೆಗ್ದವ ಇವತ್ತು ವರ್ಷ.
ಯಜಮಾನ್ರ ಅವರಾ? ಯಜಮಾನ್ರು ಹೋದ್ರಾ?
ಊರಿಗೆ ಹಬ್ಬ ಅಲ್ವಾ?
ಇದ್ದಿದ್ರೆ ನಾನು ನಿಮ್ಮ ಕೈಲೇ ಕೊಟ್ಬಿಡ್ತೀನಿ ಮತ್ತೆ ಒಂದು.
ಇದು ಒಂದು ಬೇಡ, ಸುಮ್ಮನೆ ಅವ್ನು ನೆಮ್ಮದಿ ಕೊಡಲ್ಲ. ಕಟ್ಬೇಡ. ಅಯ್ಯೋ ಬರ್ತೀನಿ ಅಜ್ಜಿ, ಅಯ್ಯೋ ಹೋಗ್ಬಿಟ್ಟು ಬರ್ಲ. ಇನ್ನು ಇಷ್ಟೇನೆಲ್ಲ ಮಾತಾಡ್ದ್ವಲ್ಲ ನಾವು. ಅಯ್ಯೋ ಅಜ್ಜಿ, ಹೋಗ್ಬಿಟ್ಟು ಬರ್ತೀವಿ. ಹಾ ಸರಿನೇ, ನಾಳೆ ಬರ್ತೀನಿ ಆಯ್ತಾ? ನುಗ್ಗೆ ಸೊಪ್ಪು ತಗೊಬಂದು ಇಡ್ರಿ. ಯಾವಾಗ ತರ್ತೀರಿ ನುಗ್ಗೆ ಸೊಪ್ಪ? ನಾಳೆ ಬೇಡ, ನಾಳೆ ತಗೊಬನ್ನಿ ಹಬ್ಬಕ್ಕೆ ಆಯ್ತಾ? ಹಬ್ಬಕ್ಕೆ ಅಪ್ಪನ ಮನೆಗೆ ಹೋಯ್ತಾವಿನಿ. ಹ್ಞೂ, ಹೋಗ್ಬಿಟ್ಟು ಬರ್ಲಾ? ಹಾ ಬರ್ತೀನಿ. ಹಾ ಆಯ್ತಾ? ನುಗ್ಗೆ ಸೊಪ್ಪು ಶನಿವಾರ ಕೊಡ್ರಿ, ಶನಿವಾರ ಮಾಡ್ತೀನಿ.
ಶನಿವಾರ ಭಾನುವಾರ ಕೊಡ್ಲಾ ಅಂತ ಕೇಳ್ದೆ.
ಅದ್ನೇನಿ ಶನಿವಾರ ತಗೊಬಂದು ಕೊಡ್ರಿ, ಶನಿವಾರ ಆಯ್ತಾ? ಹಾ ಹೋಗ್ಬಿಟ್ಟು ಬರ್ತೀನಿ ನಾನು. ಬರ್ಲಾ ಶಾಂತಮ್ಮ? ಬರ್ತೀನಿ ಬರ್ತೀನಿ ಕಣ್ರವ, ಎಲ್ಲಾರ್ಗೂ ಹೋಗ್ಬಿಟ್ಟು ಬರ್ತೀನಿ. ಬರ್ರ ಹಬ್ಬಕ್ಕೆ ಎಲ್ರೂ, ಎಲ್ರು ಬನ್ರಿ, ಬನ್ನಿ. ಅಯ್ಯೋ, ಸೊಪ್ಪಿನ ಪಲ್ಯ ಮಾಡಿ ಹಿಟ್ಟು ಮಾಡಿ ಮುದ್ದೆ ಮಾಡ್ತಾರೆ, ಏನೋ ಒಂದು ಮಾಡ್ಕೊಂಡು ತಿನ್ನೋದು. ಅವ್ವ, ಅಯ್ಯೋ ಅಯ್ಯೋ. ಎಕ್ಸಾಮ್ ಮುಗಿತವ? ಹಾಂ, ಮುಗ್ದಿಲ್ವಾ? ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು, ತಲೆ ಮುಟ್ಟು, ಒಳ್ಳೇದಾಗಲಿ. ಹಾಂ, ಬರಲಾ?